ಯಾವೂರು ನಿಮ್ಮದು?
ಸಂತೆಕಲ್ಲಳ್ಳಿ.
ಹ್ಞೂ. ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು?
ಒಂದು ತಿಂಗಳ ಮೇಲೆ ಒಂದು ವಾರ ಆಯಿತು.
ಯಾಕೆ ಮನೇಲಿ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ?
ಹಾಂ,
ಸರಿಯಾಗಿ ಮನೇಲಿ ನೋಡ್ಕೊಳ್ತಾ ಇಲ್ಲ?
ಮನೆಯಲ್ಲಿ ಆರೋಗ್ಯವಾಗಿ ಎಲ್ಲರೂ ಚೆನ್ನಾಗಿ ಇದ್ವಿ.
ಹಾಂ ಹಾಂ
ಮನೆ ಊರಲ್ಲಿ ಬಿದ್ದೋಯ್ತು.
ಹಾಂ
ಊರಲ್ಲಿ ಮನೆ ಬಿದ್ದೋಯ್ತು, ಹಳೆ ಮನೆ, ನಮ್ಮ ತಾತ ಮುತ್ತಾತ ಕಟ್ಸಿದ ಮನೆ.
ಹಾಂ ಹಾಂ
ಆಮೇಲೆ ತೋಟದ ಹತ್ರ ಮನೆ ಕಟ್ಟೋಣ ಅಂತೇಳಿ ರೆಡಿ ಮಾಡಿದೆ.
ಹ್ಞೂ.
ತೋಟದ ಹತ್ರ ಕಟ್ಕೊಂಡು ಚಿಕ್ಕದಾಗಿ ವ್ಯವಹಾರ ಮಾಡೋಣ ಅಂತೇಳ್ಬಿಟ್ಟು ಚಿಕ್ಕದಾಗಿ ಮನೆ ಕಟ್ಕೊಂಡು ಅಲ್ಲಿರೋಣ ಅಂತ ಮಾಡಿದೆ. ಮಗನ್ನ ಎಲ್ಲ ಹೆಣ್ಮಕ್ಳನ್ನೆಲ್ಲ ಎಲ್ಲ ಕರೆಸಿ ಕೇಳಿದೆ. ಅವ್ರು ಯಾವ್ಯಾವುದೋ ವಾತಾವರಣಗಳು ಹೇಳ್ಕೊಂಡು ಬಂದರು. ಸರೋಗಿಲ್ಲ, ಬಿಟ್ಬಿಟ್ಟೆ. ಹೋಗ್ಲಿ ಬಿಡಪ್ಪ, ನಾನು ಚಿಕ್ಕದಾಗಿ ಮನೆ ಕಟ್ಕೊಂಡು ವ್ಯವಹಾರ ಮಾಡ್ಕೊತೀನಿ, ನಿಮ್ಮ ಪಾಡಿಗೆ ನೀವು ಇರ್ರಿ ಅಂತ ಹೇಳಿದೆ. ಆಮೇಲೆ ಒಂದು ಸೈಟ್ ಇತ್ತು, ಮನೆ ಕಟ್ಟಿದೆ. ಅರ್ಧ ಬರ್ಧ ಕೆಲಸ, ಮುಕ್ಕಾಲು ಕೆಲಸ ಆಗಿತ್ತು. ಸಾಲ ಸ್ವಲ್ಪ ಮಾಡಿದ್ದೆ ಆ ಮಗಳ ಮಗಳ ಹತ್ರ.
ಎಷ್ಟು ಸಲ ಮಾಡಿದ್ರಿ? ಹ್ಞೂ.
ಆ ಒಂದು ನಲ್ವತ್ತು ಸಾವಿರ ರೂಪಾಯಿ ಸಾಲ ನಾನು ಒಂದು ಒಡವೆ ಇಟ್ಕೊಂಬಂದು ಇಕ್ಕಿ ಬ್ಯಾಂಕಲ್ಲಿ ಮೂವತ್ತ್ಮೂರು ಸಾವಿರ ರೂಪಾಯಿ ಇಟ್ಟು ಅದನ್ನೆಲ್ಲ ಬಡ್ಡಿ ಕಟ್ಕೊಂಡು ಕೂತ್ಕೊಂಡು ಎಲ್ಲ ಇದು ಮಾಡೋದು ಬೇಡ, ಸೈಟ್ ಮಾರಿಬಿಡೋಣ ಅಂತೇಳಿ ಯೋಚನೆ ಮಾಡಿದೆ. ಗೌರ್ಮೆಂಟ್ ಸೈಟು ಗೌರ್ಮೆಂಟ್ ಸೈಟ್ ಆಗಿತ್ತು, ಮಾರಿಬಿಡೋಣ ಅಂತ ಯೋಚನೆ ಮಾಡಿ ಅದು ಮಾರಿದ್ದಕ್ಕೆ ಮಗನು ನಾನು ಕೇಳ್ದೆ ಮಾಡಿದೆ, ಮಾರಿದ್ಯಾ, ಹಂಗೆ ಮಾರಿದ್ಯಾ, ಕಮ್ಮಿ ಕೊಟ್ಟಿದ್ಯಾ, ಹಂಗೆ ಕೊಟ್ಟಿದ್ಯಾ, ಅದರಲ್ಲಿ ಐದು ಭಾಗ ಅಂತ ಕೇಳ್ತಾನೆ.
ಹೊಡೆಯೋದು ಬಡಿದು ಮಾಡ್ತಾರಾ? ಬೈತಾ ಇದ್ದಾರಾ?
ಹಾಂ
ಹೊಡೆಯೋದು ಬೈದು ಮಾಡ್ತಾರಾ ಮನೆಯಲ್ಲಿ ಮಕ್ಕಳು? ಮಕ್ಕಳು ಹೊಡಿತಾರ, ಬೈತಾರಾ?
ಹ್ಞೂ ಬೈಯೋದು ಹೇಳ್ತೀನಿ ಕೇಳಿ.
ಹ್ಞೂ.
ಆಮೇಲೆ ಸೈಟು ನಾನಾಗ ನಾನು ಮಾರಿಬಿಟ್ಟು ಸಾಲ ಕಟ್ಟೋಣ ಅಂತ ವ್ಯವಹಾರ ಮಾಡಿದೆ. ಆಮೇಲೆ ನೀನು ಯಾವನ ಮಾಲ ಅಂತ ಹೇಳಿ, ಯಾವನ ಮನೆ ಕಟ್ಟು ಅಂತ ಕೇಳಿ ನಾನು ಕೇಳ್ತಾನೆ ಮಗನು. ನೀನು ಯಾರೋ ಮನೆ ಕಟ್ಟು ಅಂತ ಹೇಳಿದ್ರು, ನೀನು ಸೈಟ್ ಮಾರಿದ್ದು ಐದು ಭಾಗ ಮಾಡೋದ್ರಲ್ಲಿ ನೀನು ಬರೋದು ಲಕ್ಷಕ್ಕೆ ಮಾರಿದ್ರೆ ಇಪ್ಪತ್ತು ಸಾವಿರ ನೀನು ನಿನಗೆ ಬರೋದು, ಇನ್ನೆಲ್ಲ ನಾಲ್ಕು ಭಾಗ ಎಲ್ಲ ಹಂಚು. ಹಿಂಗೆ ಸಾಲ ಮಾಡಿದ್ದೀನಪ್ಪ, ಅವ್ರ ಹುಡುಗರು ಅವ್ರು ಕೊಡಬೇಕು, ಹಿಂಗೆ ಮಾಡಿದ್ದೀನಿ, ಇನ್ನು ಕೆಲಸ ಸ್ವಲ್ಪ ಐತೆ ಮಾಡಿಸ್ಬೇಕು, ಹಿಂಗೆ ಮಾರಿದ್ದೀನಿ, ಹಿಂಗೆ ಪ್ರಾಬ್ಲಮ್ ಐತೆ, ಈ ರೀತಿ ಐತೆ, ಹಿಂಗೆ ಹಿಂಗೆ ಐತೆ ನಮ್ಮ ವ್ಯವಸ್ಥೆ ಅಂದರೆ ಅದೆಲ್ಲ ನೀವು ದುಡ್ಡು ತೀರ್ಸಲೇ ಈಗ ಅಂತ ಕೇಳ್ತಾರೆ. ತೀರ್ಸೋಂಥ ಶಕ್ತಿ ನನಗಿದೆಯಾ? ಆಗ್ತದಾ?
ಎಷ್ಟು ವರ್ಷ ಈಗ ನಿಮಗೆ?
ಹಾಂ, ನಮಗೆ ಈಗ ಆಧಾರ್ ಕಾರ್ಡಲ್ಲಿ ಅರವತ್ತೈದು ಇದೆ ಸರ್.
ಎಷ್ಟು ವರ್ಷ ಈಗ ನಿಮಗೆ?
ನಾನು ಅರವತ್ತೈದು ವರ್ಷ ಹೇಳ್ತಾ ಇದ್ದೀನಿ, ಆಧಾರ್ ಕಾರ್ಡಲ್ಲಿ ಇನ್ನೂ ಜಾಸ್ತಿ ಬರ್ತದೆ.
ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೋತಾರಾ ಇಲ್ಲಿ?
ಯಾರು ಯಾ ಇವ ಇಲ್ಲಿ ಚೆನ್ನಾಗಿ ನೋಡ್ಕೊತ ಇದ್ದಾರೆ.
ಹ್ಞೂ, ಊಟ ತಿಂಡಿ ಏನು ಕೊಡ್ತಾರೆ?
ನನ್ನ ದೇ ಊಟ, ತಿಂಡಿ, ಬಟ್ಟೆ, ಸ್ನಾನ, ಟೀ, ನಾಷ್ಟ, ಮಲಗೋದಕ್ಕೆ ಆರಾಮ, ಏನು ಬೇಕಾದರೂ ಕೇಳಿ ನೀನು. ಇಲ್ಲ ಅವ್ರ ತಂದೆಯವರು ಬಂದಿದ್ರು, ಮೇಡಮ್ನವ್ರ ತಂದೆ ಮುನೇಗೌಡರು ಅಂತ.
ಹಾಂ,
ನೀನು ಇಲ್ಲಿ ತಂದೆಯ ಸಮಾನವಾಗಿ ಇಲ್ಲಿ ಇರಬೇಕಪ್ಪ, ನೀನು ಯಾವ ರೀತಿಯಾಗಿ ನೀನು ಬೇರೆ ಕಡೆ ಮನಸ್ಸು ಮಾರಬಾರ್ದು. ಅವರಾಗ ಅವ್ರು ಬಂದಾಗ ನೀನು ನನ್ನ ಕರಿ, ನಾನು ಬಂದು ಮಾತಾಡ್ತೀನಿ. ಅಲ್ಲಿವರೆಗೂ ನೀನು ಸೈಲೆಂಟಾಗಿ ಅವನ ಏನಿದ್ರು ಯೋಚನೆ ಯಾವುದು ಇವೆಲ್ಲ ಬಿಟ್ಬಿಟ್ಟು ಆರಾಮಾಗಿ ನೀನು ಇಲ್ಲಿರೋ ಅಂತ ಅವ್ರು ಕೂಡ ಹೇಳ್ಬಿಟ್ಟು ಹೋದರು. ನನ್ನ ಹತ್ರ ಸ್ವಲ್ಪ ಕುಡಿಯೋ ಅಭ್ಯಾಸ ಇತ್ತು, ಡ್ರಿಂಕ್ ಮಾಡ್ತಾಯಿದ್ದೆ. ಯಾಕಂದರೆ ಡ್ರಿಂಕ್ ಮಾಡ್ತಾಯಿದ್ದೆ ಅಂದರೆ ಇವರೆಲ್ಲ ತಲೆ ಕೆಡಿಸಿ ಕೆಡಿಸಿ ನನ್ನ ಮನಸ್ಸಿಗೆ ಬೇಜಾರು ಮಾಡಿದಾಗ ಈ ಭೂಮಿ ಮೇಲೆ ಇರ್ಬಾರ್ದು, ಇವೆಲ್ಲ ಕೆಳಗಡೆ ಹೋಗಿ ಇಷ್ಟೆಲ್ಲ ಮಾಡಿ ನಾನು ಉಳಿಸ್ಕೊಂಬಂದು ಪೂರ್ವ ಆಸ್ತಿನ ನಾನು ಈ ರೀತಿಯಾಗಿ ಇವ್ರ ಹತ್ರ ಅಲ್ಲ ಅಮ್ಮನು ಹೆಂಡತಿ ಅನ್ಸ್ಕೊಂಡು ಬದುಕೋದಕ್ಕಿಂತ ಸಾಯೋದ ಮೇಲೆ ಅಂತೇಳಿ ಸುಮಾರು ಶ್ರೀರಾಮನವಮಿ ಬುಧವಾರ ಬೆಳಗ್ಗೆ ಐದು ಗಂಟೆ ಮನೆ ಬಿಟ್ಟು ಈ ಕಡೆಗೆ ಬಂದೆ. ಆಮೇಲೆ ಪುಣ್ಯಾತ್ಮರು ಇವರು ಹೊಸಕೋಟೆಯಲ್ಲಿ ಸಿಕ್ಕಿದ್ರು. ಮಹಾತಾಯಿ ಶೋಭಮ್ಮನವರು, ಮಹಾತಾಯಿ ದೇವಿ ಅಂತ, ಹಾಗೂ ಇವರು ಅವ್ರ ಹೆಸರುಗಳು ನನಗೆ ಸರಿಯಾಗಿ ಗೊತ್ತಿಲ್ಲ. ಅವರು ಎಲ್ಲ ಸೇರಿ ಆಮೇಲೆ ಹಿಂಗೆ ಹಿಂಗೆ ಬಾರಪ್ಪ, ಯಾಕೆ ಇಲ್ಲೆಲ್ಲ ತಿರ್ಕೊಂಡು ಇದು ಮಾಡಿಕೊಂಡು ಈ ಬಟ್ಟೆಗಳು ನೋಡಿ ಮಾಡ್ಕೊತಾ ಇದೆಯಾ, ಈ ವಯಸ್ಸಿನಲ್ಲಿ ಬೇಡ, ಆರಾಮ ನಮ್ಮ ಆಶ್ರಮದಲ್ಲಿರು, ನೀನು ಸರೋಗ್ವರೆಗೂ ಇಲ್ಲ ಅಲ್ಲೇ ಇರು ಅಂಥೇಳಿ ಆ ಮೇಡಮ್ನವ್ರು ಇಲ್ಲಿ ಕರ್ಕೊಂಬಂದು ಇಲ್ಲಿ ನನಗೆ ಆಶ್ರಯ ಕೊಟ್ಟು ನಿಲ್ಲಿಸಿದ್ದಾರೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟರೆಡ್ಡಿ ಅಂತ.
ವೆಂಕಟರೆಡ್ಡಿ.
ಚೆನ್ನವೀರಪ್ಪ ಅಂತ.
ಹಾಂ, ಯಾವೂರು?
ನೇಟಿವ್ ಬಂದು ಹರಪನಹಳ್ಳಿ ತಾಲೂಕು ಮಾದಿಹಳ್ಳಿ ಅಂತ ಸರ್, ಬಳ್ಳಾರಿ ಜಿಲ್ಲೆ.
ಹಾಂ ಹಾಂ, ಇಲ್ಲಿ ಬಂದು ಎಷ್ಟು ದಿವಸ ಆಯ್ತು?
ಇಲ್ಲಿ ಮೊನ್ನೆ ಗುರುವಾರ ಬಂದೀನಿ ಸರ್. ಏನೋ
ಹಾಂ ಹಾಂ, ಊರ ಕಡೆ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ?
ಇಲ್ಲ ಸರ್, ಏನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ.
ಹ್ಞೂ
ಕಾಲು ನೋವು ಭಾಳ ಆಗಿಬಿಡ್ತದೆ ನನಗೆ.
ಹ್ಞೂ
ಸೆಕ್ಯೂರಿಟಿ ಮಾಡಿ ಇತ್ಲಾಗ ಅಲ್ಲಿಗೆ ನೀರು ಕಾಸಕ್ಕೆ ಅಡುಗೆ ಮಾಡೋಕ್ಕೆಲ್ಲ ಸೌದೆ ತಂದು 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 ಅವನ್ನು ಸಪ್ರೇಟ್ ಮಾಡಿ ಗೊತ್ತಾಗ್ತಿದ್ದೆ ನೈಟ್ ಡ್ಯೂಟಿ ಇದ್ದಾಗ. ಹೀಗಾಗಿ ಕಾಲು ನೋವು ಜಾಸ್ತಿ ಆಗಿಬಿಟ್ಟು ಈಗ ಇನ್ನೊಂದು ಮೂರು ತಿಂಗಳು ಹೋದ್ರೆ ಅರವತ್ತೈದು ಬೀಳುತ್ತೆ ಸರ್.
ಈಗ ಎಷ್ಟು ವರ್ಷ ನಿಮಗೆ? ಅರವತ್ತೈದು ಬಿದ್ದರೆ ಅರವತ್ತು ವರ್ಷ ಆದವ್ರಿಗೆ ಮಾಸಾಶನ ಕೊಡ್ತಾರೆ, ನಿಮ್ಗೆ ಬರ್ತಾ ಇಲ್ಲ ಸರ್ಕಾರದಿಂದ?
ಸೆಪ್ಟೆಂಬರ್ ಬರ್ತದೆ ಸರ್, ಆರುನೂರು ಬರ್ತದೆ.
ಬರ್ತಾ ಇದೆಯಾ?
ಹ್ಞೂ, ಆರುನೂರು ರೂಪಾಯಿ ಬರ್ತದೆ ಸರ್.
ಅದು ಸಾಕಾಗುತ್ತಾ ಆರುನೂರು ರೂಪಾಯಿ? ಹ್ಞೂ, ಮಂತ್ಲಿ ಏನು ತೊಂದರೆ ಇಲ್ಲ, ಬಂದೇ ಬರುತ್ತೆ. ಹ್ಞೂ ಹ್ಞೂ.
ಹೌದು, ಕರೆಕ್ಟಾಗಿ ಬರ್ತದೆ ಸರ್. ಏನು?
झारखंड।
झारखंड इधर के घर, झारखंड में आपका घर नहीं?
है।
हाँ, कितना बच्चा है आपका?
तीन।
बच्चा आ, अच्छा नहीं देख लिया आपका बच्चा? अच्छे है?
हाँ।
आपका तबीब खराब हो गया?
हाँ।
खराब हो गया। इधर कितना साल हो गया?
एक महीना।
एक महीना।
ಇದ್ರೆ ಇಲ್ಲಿ ಹಿಂಗೆ ಬಂದ್ರಿ.
ಯಾವ ಏನು ಹೆಸರು?
ನಮ್ಮ ಚಂದ್ರಕುಮಾರ್.
ಚಂದ್ರಕುಮಾರ್. ಏನು ಕೆಲಸ ಮಾಡ್ತಿದ್ರಿ?
ಏನು ಕೆಲಸನೂ ಇಲ್ಲ.
ಅಲ್ಲಿ ಮುನ್ ಮುಂಚೆ ಏನು ಕೆಲಸ ಮಾಡ್ತಿದ್ರಿ?
ಮುಂಚೆ ಮೊದಲು ರೇಷ್ಮೆ ಹುಳ ಮೇಯಿಸ್ತಿದ್ರಿ.
ಹ್ಞೂ.
ರೇಷ್ಮೆ ಹುಳ ಊರಲ್ಲಿ.
ಹ್ಞೂ.
ತಾಯಿ ತಂದೆ ಇಲ್ಲ, ಹೋಗ್ಬಿಟ್ರು.
ಜಮೀನು ಎಷ್ಟಿದೆ?
ಜಮೀನು ಅರ್ಧ ಆಯ್ತು, ಅರ್ಧ ರೋಡ್ ಹೊಲ್ಟಾಯ್ತು, ಅರ್ಧ ಐತೆ, ಅದು ಕೇಸ್ ನಡೀತಾ ಐತೆ.
ಹ್ಞೂ ಹ್ಞೂ. ರೈತರ ನೀವು?
ಹಾಂ.
ಹ್ಞೂ. ಎಷ್ಟು ಎಕರೆ ಇದೆ ಜಮೀನು?
ಸ್ವಲ್ಪನೇ ಇರೋದು.
ಹ್ಞೂ. ಮಕ್ಕಳು ಎಷ್ಟಿದ್ದಾರೆ?
ಮಕ್ಕಳು ಇಲ್ಲ, ಯಾರೂ ಇಲ್ಲ. ಹೆಂಡತಿಯವರು ಊರಲ್ಲಿದ್ದಾರೆ, ಬಟ್ಟೆ ಹೊಲಿತಾರೆ.
ಹಾಂ, ಬಟ್ಟೆ ಹೊಲಿತಾರೆ.
ಹಾಂ, ಮದುವೆ ಮಾಡಿ ಹೋದ ನಮ್ಮಪ್ಪ.
ಹ್ಞೂ. ಹೌದಾ?
ಹ್ಞೂ.
ಇಲ್ಲಿ ಇಲ್ಲೆಲ್ಲ ಆರಾಮಿದ್ದೀರಾ?
ಹಾಂ, ನಮ್ಮ ಅಕ್ಕವ್ರ ಮನೇಲಿ ಇದ್ರಿ.
ಹ್ಞೂ.
ಹಿಂಗೆ ಅಲ್ಲಿ ಅಂಗಡಿ ಹಾಕಿದ್ದಾರೆ ಬೆಂಗಳೂರಲ್ಲಿ.
ಹ್ಞೂ.
ನಾವು ನಮ್ಮ ಹಿಂಗೆ ಇಲ್ಲೇ ಕ ಹಿಂಗೆ ಬಂದೆ. ಈಗ ಬಂದ್ರಿ ನಾವು.
ಹ್ಞೂ ಹ್ಞೂ.
ಇಪ್ಪತ್ತ್ಮೂರನೇ ತಾರೀಕು ಬಂದಿರಿ, ಸೋಮವಾರ ದಿವಸ ಇಲ್ಲಿಗೆ.
ಹ್ಞೂ.
ಅಷ್ಟೇ.